ನಮಸ್ಕಾರ ಬಂಧುಗಳೇ, ನಿಮ್ಮೆಲ್ರಿಗೂ Star Chandru YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ಈ ದಿನ ನಿಮ್ಗೊಂದು ವಿಶೇಷವಾದ ಗಿಡಮೂಲಿಕೆ ಔಷಧವನ್ನು ಪರಿಚಯ ಮಾಡ್ಕೊಡ್ತೀನಿ. ಆ ಗಿಡ ಯಾವುದು ಅಂತ ನಿಮ್ಗೆ ಗೊತ್ತಿರುತ್ತೆ, ಅದೆಲ್ಲ ಬೀದಿ ಬದಿ ಅಲ್ಲಿ ಇಲ್ಲಿ ಬೆಳೆದಿರುತ್ತೆ, ಬಟ್ ನಿಮ್ಗೆ ಅದು ನೇಮ್ ಅಂತ ಗೊತ್ತಿರಲ್ಲ. ಬನ್ನಿ, ಆ ಸಸ್ಯದ ಬಗ್ಗೆ ನಾನು ಮಾತಾಡ್ತೀನಿ. ನೋಡಿ ಬಂಧುಗಳೇ, ಇದನ್ನೇ ನಾವು ಭೀಮನ್ ಕಡ್ಡಿ ಅಂತ ಹೇಳ್ತೀವಿ, ಅರ್ಥ ಆಯ್ತಾ? ಯಾಕಂದ್ರೆ ಭೀಮ ಅನ್ನೋ ಒಂದು ಕನ್ನಡ ಪದ ಮತ್ತೆ ಬಲ ಅನ್ನೋ ಒಂದು ಸಂಸ್ಕೃತ ಪದ ಸೇರಿ ಒಂದು ಭೀಮದ ಕಡ್ಡಿ ಅಂದ್ರೆ ಭೀಮನ ಕಡ್ಡಿ ಗಿಡ. ಇದನ್ನ ವೈಜ್ಞಾನಿಕವಾಗಿ ಸಿಡಾ ಅಕ್ಯುಟಾ ಸಿಡಾ ಅಕ್ಯುಟಾ ಅಂತೇಳಿ ವೈಜ್ಞಾನಿಕವಾಗಿ ಇದನ್ನ ಸಂಬೋಧಿಸ್ತೀವಿ. ಇದು ತುಂಬಾನೇ, ಯಾಕಂದ್ರೆ ಇದು ಒಂದೊಂದು ಪುರಾಣದ ಒಂದಿದೆ. ಯಾಕಂದ್ರೆ ಇದು ಭೀಮಂಗೆ ಒಂದು ಬಲವಾಗಿ ನಿಂತಿತ್ತು ಅನ್ನೋ ಭೀಮದ ಕಡ್ಡಿ, ಭೀಮಂಗೆ ಒಂದು ಶಕ್ತಿ ಕೊಟ್ಟಿತ್ತು ಅನ್ನೋ ಒಂದು ವಿಚಾರದಿಂದ ಭೀಮದ ಕಡ್ಡಿ ಅಂತ ಹೇಳ್ತೀವಿ. ಇದು ಸುಮ್ ಸುಮಾರು ಒಂದು ಔಷಧೀಯ ಗುಣಗಳಿವೆ. ಏನಪ್ಪಾ ಅಂದ್ರೆ ಇದರಲ್ಲಿರುವಂತ ಒಂದು ಪಂಚ ಅಂಗಗಳು, ಇದರಲ್ಲಿರುವ ಪಂಚಾಂಗಗಳು ಯಾವ್ದು ಹೇಳ್ರಿ? ಹೂವು ಮತ್ತೆ ಎಲೆ, ಕಾಂಡ, ಬೇರು, ಇದೆಲ್ಲನೂ ಆ ಒಂದ್ ಸ್ವಲ್ಪ ಚೆನ್ನಾಗಿ ಬಿಸಿಲಲ್ಲಿ ಬಿಸಿಲಲ್ಲಿ ಒಣ ಬಿಸಿಲಲ್ಲಿ ಅದನ್ನ ಮಡಗಿ ಒಣಗಿಸಿ ಅದನ್ನ ರುಬ್ಬಿ ಪೌಡ್ರ್ ಮಾಡಿ ಹಾಲು ಅಥವಾ ನೀರ್ಗೆ ಹಾಕಿ ಕುಡಿಯೋದ್ರಿಂದ ನರ ದೌರ್ಬಲ್ಯ ಅನ್ನೋದು ಇರುತ್ತಲ್ಲ, ಅದು ಕಡಿಮೆ ಆಗುತ್ತೆ ಸ್ನೇಹಿತರೆ. ಹಾಗೆ ಉರಿಯೂತ ಇರುತ್ತೆ, ಅಂದ್ರೆ ಮೈಯೆಲ್ಲ ಉರಿ ಅನ್ನೋದು ಇರುತ್ತೆ, ಮತ್ತೆ ಕಣ್ಣುರಿ, ಮತ್ತೆ ತಲೆ ಉರಿ, ಮೈಯೆಲ್ಲ ಉಷ್ಣ ಅನ್ನೋದಿರುತ್ತೆ. ಅಂಥವ್ರಿಗೆ ಏನ್ ಮಾಡ್ಬೇಕು ಅಂದ್ರೆ, ಇದಿದೆಯಲ್ಲ ಇದ್ರ ಭೀಮನ್ ಕಡ್ಡಿ, ಈ ಭೀಮನ್ ಕಡ್ಡಿ ಗಿಡದ ಎಲೆಗಳನ್ನ ಎಲೆಗಳನ್ನ ರುಬ್ಬಿಟ್ಟು ಪೇಸ್ಟ್ ಮಾಡಿ ತಲೆಗೆ ಹಚ್ಕೊಂಡ್ರಿಂದ ಅದ್ರಲ್ಲಿ ಈ ಬಾಡಿಲಿರುವಂಥ ಈಟೆಲ್ಲ ಕಡಿಮೆ ಆಗುತ್ತೆ. ಹಾಗೆ ಪಾದಕ್ಕೆ, ಪಾದಡಿಲಿ ಕೂಡ ಇದನ್ನ ಪೇಸ್ಟ್ ಮಾಡಿ ಹಾಕೊಂಡ್ರೆ ಈಟೆಲ್ಲ ಕಡಿಮೆ ಆಗುತ್ತೆ. ಹಾಗೆ ಇನ್ನೊಂದೇನಪ್ಪ ಅಂದ್ರೆ ಸೇಮ್ ಇದರ ಒಂದು ಪಂಚ ಅಂಗಗಳು, ಅದೇ ಹೂವು, ಇದ್ರೊಂದು ಕಾಯಿ ಮತ್ತೆ ಬೇರು, ಕಂಡ, ಸೊ ಇದೆಲ್ಲನೂ ರುಬ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಹಾಲು ಹಾಕ್ಬಿಟ್ಟು ಇಲ್ಲಿ ಸಂಧಿ ನೋವು ಇರುತ್ತಲ್ಲ, ನೋವು ಇರುತ್ತಲ್ಲ ಆ ಜಾಗಗಳಲ್ಲಿ ಏನಾದ್ರೂ ಒಂದ್ ಸ್ವಲ್ಪ ಅದನ್ನ ರಸಗಳನ್ನ ಬಿಟ್ಕೊಂಡ್ರೆ ಆ ಒಂದು ವಾತ, ಆ ನೋವು ಎಲ್ಲ ಕಡಿಮೆ ಆಗುತ್ತೆ ಬಂಧುಗಳೇ. ನೋಡಿ, ನಾನು ನಿಮ್ಗೆ ಹೇಳ್ದಂಗೆ ನಮ್ಮ ಪ್ರಕೃತಿ ದೇವರು ಸುತ್ತಮುತ್ತಲೇ ನಮಗೆ ಬೇಕಾದಂಥ ಒಂದು ಔಷಧಿ ಗಿಡಗಳನ್ನ ಕೊಟ್ಟಿದೆ. ಅದರ ಬಗ್ಗೆ ನಿಖರವಾದ ಮಾಹಿತಿ ತಿಳ್ಕೊಂಡು ಒಂದು ಆಯುರ್ವೇದಿಕವಾಗಿ ಪದ್ಧತಿಲಿ ನಾವು ಏನು ಬಳಸಿದ್ರು ಆ ವಿಚಾರಗಳನ್ನ ತಿಳ್ಕೊಂಡು ಇದನ್ನ ಸದ್ಬಳಕೆ ಮಾಡ್ಕೊಳ್ಳಿ ಅಂತ ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊತೀನಿ. ಬಂಧುಗಳೇ, ಸನಾತನ ಧರ್ಮವಾದ ಆಯುರ್ವೇದಿಕ ಪದ್ಧತಿನ ಉಳಿಸಿ ಬೆಳೆಸಿ. ನಮಸ್ಕಾರ.